ಎಲ್ರಿಗೂ ನಮಸ್ಕಾರ. ನಾಳೆ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ಮುಳಬಾಗಿಲು ತಾಲೂಕು ಮುಳಬಾಗಿಲು ಟೌನಲ್ಲಿರುವ ದೊಡ್ಡಭದ್ರೇಗೌಡ ದೊಡ್ಡಭದ್ರೇಗೌಡ ಹಾಸ್ಪಿಟಲ್ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಆಯ- ಆಯೋಜಿಸಲಾಗಿದೆ. ಇದಕ್ಕೆ ವೈದೇಹಿ ಆಸ್ಪತ್ರೆ ಬ್ಯಾಂಗ್ಳೂರು ಮತ್ತು ಕರ್ನಾಟಕ ಫುಡ್ ಬ್ಯಾಂಕ್ ಫುಡ್ ಬ್ಯಾಂಕ್ ಇವರ ಆಶ್ರಯದಲ್ಲಿ ಒಂದು ಹೃದಯ ತಪಾಸಣೆ ಒಂದು ತಪಾಸಣೆ ಒಂದು ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ರೈತ ಬಾಂಧವರು ಈ ಒಂದು ಹೃದಯ ತಪಾಸಣೆಯನ್ನು ಮಾಡ್ಕೋಬೇಕು. ಇದರಿಂದ ಒಳ್ಳೇದಾಗುತ್ತೆ. ಯಾಕಂದ್ರೆ ನಮಗೆ ಹೃದಯ ತಪಾಸಣೆ ಅಂದ್ರೆ ಯಾವ ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಚೆಕ್ ಮಾಡಿದ್ರೆ ಗೊತ್ತಾಗೋದು. ಅದಕ್ಕೆ ಉಚಿತವಾಗಿ ಚೆಕ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಗೆ ಇ ಸಿ ಜಿ ಆಗಲಿ, ಎಕೋ ಆಗಲಿ ಮತ್ತು ಬೇರೆ ಬೇರೆ ಇದೆ, ಆ, ಎದೆ ನೋವು, ಎದೆ ಎದೆ ಉರಿಯೋದು, ಎದೆ ಚುಚ್ಚಿದಂಗಾಗೋದು ಮತ್ತು ಉಸಿರಾಟ ತೊಂದರೆ ಇರೋದಾಗ್ಲಿ, ಈ ತರ ಏನಾದ್ರು ಪ್ರಾಬ್ಲಮ್ ಇದೆ, ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ. ಯಾಕಂದ್ರೆ ಅವರು ಇ ಸಿ ಜಿ, ಎಕೋ ಮಾಡೋದು ಮಹಿಳೆಯರಿಗೆ ಸಪ್ರೇಟ್, ಗಂಡಸರಿಗೆ ಸಪರೇಟ್ ಆಗಿ ಮಾಡಿದ್ದಾರೆ. ಅಲ್ಲಿ ಎಲ್ಲ ಸಾರ್ವಜನಿಕರು ಬಂದು ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಕ್ಯಾಂಪ್ ಅನ್ನ ನಡೀತಾ ನಡೀತಾ ಇರುತ್ತೆ. ಇದರಲ್ಲಿ ಉಚಿತವಾಗಿ ತಪಾಸಣೆ ಮಾಡ್ತಾರೆ. ಇದಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರು ಬಂದು ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಉಪಯೋಗಿಸಬೇಕು. ಅದಕ್ಕೆ ನಮ್ಮ ವೈದೇಹಿ ಆಸ್ಪತ್ರೆಯವರು ಮಾತ್ರ ಒಳ್ಳೆ ಒಳ್ಳೆ ಒಂದು ಕ್ಯಾಂಪ್ಗಳನ್ನು ಮಾಡ್ತಾರೆ. ಅವ್ರ ಜೊತೆಯಲ್ಲಿ ಕರ್ನಾಟಕ ಫುಡ್ ಬ್ಯಾಂಕ್ ಅವ್ರ ಜೊತೆಯಲ್ಲಿ ಆಶ್ರಯದಲ್ಲಿ ಜೊತೆಯಲ್ಲಿದ್ದು ಮುಳಬಾಗಿಲು ತಾಲೂಕಿನಲ್ಲಿ ಅನೇಕ ಕಡೆ ಹೆಲ್ತ್ ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದಾರೆ ಉಚಿತವಾಗಿ. ಇದಕ್ಕೆ ಹೃದಯ ತಪಾಸಣೆ ಅಂದ್ರೆ ಅಂದ್ರೆ ಏನು, ಎನ್ನುವಟ್ಟಲ್ಲಿ ಟೊಮೊಟೊ ಮಾರ್ಕೆಟ್ ಅಲ್ಲಿ ಒಂದ್ಸಲ ವೈದೇಹಿ ಆಸ್ಪತ್ರೆ ಅವರು ಚೆಕ್ ಮಾಡಿದಾಗ ಅಲ್ಲಿ ಕಾರ್ಮಿಕರು ಮತ್ತು ರೈತರು ಇದ್ರು. ಚೆಕ್ ಮಾಡಿದಾಗ ಸುಮಾರು ಮುನ್ನೂರು ಜನರಿಗೆ ಚೆಕ್ ಮಾಡಿದ್ರು. ಅದರಲ್ಲಿ ಹತ್ತು ಹದಿನೈದು ಜನಕ್ಕೆ ಸ್ವಲ್ಪ ತೊಂದರೆ ಇದೆ ಅಂತ ಡಾಕ್ಟರ್ ತಿಳಿಸಿದಾಗ ಅವ್ರ ಹಾಸ್ಪಿಟಲ್ ಗೊತ್ತು ತಿಳಿಸ್ಕೊಳ್ಳೋ ನೋಡಿಸ್ಕೊಳ್ಳುವಂತ ಒಂದು ಇದು ಮಾಡ್ತರು ಉಚಿತವಾಗಿ ಮಾಡಿ. ಅದಕ್ಕೆ ಏನಂದ್ರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಇರ್ತಾ ಇದ್ರು. ಇದನ್ನ ತಪಾಸಣೆ ಮಾಡೋದಕ್ಕೆ ಗೊತ್ತಾಯ್ತು. ಅದಕ್ಕೆ ನಾಳೆ ದೊಡ್ಡಭದ್ರ ಆಸ್ಪತ್ರೆಯಲ್ಲಿ ಎಲ್ಲರೂ ಬಂದು ಚೆಕ್ ಮಾಡ್ಕೋ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ತಪಾಸಣೆ ಮಾಡ್ತಾರೆ. ಹೃದಯ ಹೃದಯದ ಬಗ್ಗೆ ಏನೇ ಒಂದು ಇದನ್ನು ಡಾಕ್ಟರ್ ನಮ್ಗೆ ತಿಳಿಸ್ತಾರೆ. ಒಳ್ಳೆ ಒಂದು ಸೇವೆ ಮಾಡ್ತಾ ಇದ್ರೆ ಒಳ್ಳೆ ಒಂದು ಇದಾಗ್ತದೆ. ಇದನ್ನು ಉಚಿತವಾಗಿ ಮಾಡಿದಾಗ ಇಂಥ ಇವತ್ತು ಇ ಸಿ ಜಿ, ಎಕೋ ಎಲ್ಲವನ್ನು ಮಾಡಿಸ್ಕೋಬೇಕು ಬೇರೆ ಕಡೆ ಅಂದ್ರೆ ಸುಮಾರು ಮೂರು ಸಾವಿರದಿಂದ ಮೂರ ಮೂರ್ ಸಾವಿರದ ಐನೂರು ರೂಪಾಯಿ ಅಂತ ಖರ್ಚಾಗತ್ತೆ. ಆ ಒಂದಕ್ಕೆ ಒಂದು ಉಚಿತವಾಗಿ ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಈ ಒಂದು ಹೃದಯ ತಪಾಸಣೆಯನ್ನು ಮಾಡ್ಕೋಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಜೈ ಹಿಂದ್, ಜೈ ಕರ್ನಾಟಕ.